ಕೊಲ್ಲೋಕೆ ಅಂತ ಇದ್ರೆ ಕಾಪಾಡಕ್ಕಂತ ಮೇಲೊಬ್ಬ ಭಗವಂತ ಇರ್ತಾನಂತೆ. ಐದಾರು ಜನ ಬಂದು ಇದೇ ಶಿವಾಜಿನಗರ್ ಪೊಲೀಸ್ ಸ್ಟೇಷನ್, ಏನ್ ನನ್ನ ಹಿಂದೆ ಕಾಣಿಸ್ತಾ ಇದೆ, ಇದೇ ಶಿವಾಜಿನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ, ಇದೇ ಶಿವಾಜಿನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಾಲ್ಕೈದು ಜನ ಬಂದು ನನ್ನ ಮೇಲೆ ಹಾಗೆ ಯಾರೋ ಒಬ್ಳು ಪವಿತ್ರ ಅನ್ನೋಳ ಮೇಲೆ FIR ಮಾಡಿಸಿರ್ತಾರೆ. ನಾಲ್ಕೈದು ಜನ ಬಂದು ಯಾವುದೇ ದಾಖಲೆ ಇಲ್ದಿರಾ ಇದೇ ಶಿವಾಜಿನಗರ್ ಪೊಲೀಸ್ ಸ್ಟೇಷನ್ ಹತ್ರ FIR ಮಾಡಿಸಿರ್ತಾರೆ. ಎಲ್ಲ ಮಾಧ್ಯಮಗಳಲ್ಲೂ ಹನಿ ಟ್ರ್ಯಾಪ್ ಸಂಧ್ಯಾ ಅಂತೇಳಿ ಪ್ರಸಾರ ಮಾಡಿರ್ತಾರೆ. ಡಾಕ್ಟರ್ ಪಿ ಮೂರ್ತಿ, the ದಲಿತ ಸಂಘದ ರಾಜ್ಯಾಧ್ಯಕ್ಷ, ದಲಿತ ಸಂಘದ ರಾಜ್ಯಾಧ್ಯಕ್ಷ ಆದಂತ ಪಿ ಮೂರ್ತಿ ಒತ್ತಡದ ಮೇರೆಗೆ ಮೂರ್ನಾಲ್ಕು ಜನ ಜೊತೆ ಹುಲಿಯಂತೆ, ಮೂರ್ನಾಲ್ಕು ಜನ ಜೊತೆ ಹುಲಿಯಂತೆ ಬಂದು ಇಲಿ ಆಗಿ ನನ್ನ ಒಬ್ಬಳ ಮೇಲೆ FIR ಮಾಡಿಸೋದಕ್ಕೆ ಸುಳ್ಳು FIR ಮಾಡಿಸಿ ಎಲ್ಲ ನ್ಯೂಸ್ ಪೇಪರಲ್ಲಿ, ಎಲ್ಲ ನ್ಯೂಸ್ ಚಾನಲ್ಸ್ ಅಲ್ಲಿ, ಯೂಟ್ಯೂಬ್ಸ್ ಅಲ್ಲಿ ಪ್ರಸಾರ ಮಾಡೋದಕ್ಕೆ ಅವನ ಒಂದು ಪ್ರಚಾರದ ತೇವಲಿಗೆ ನನ್ನ ಮೇಲೆ FIR ಮಾಡಿಸಿದ್ದ. ಇವತ್ತು ನಾನು ನೀನು ಒಬ್ಬ ಬಂದು FIR ಮಾಡಿಸಿದ್ರೆ ಗ್ರೇಟ್ ಅಂತ ಇದ್ದೆ. ಮಿಸ್ಟರ್ ಪಿ ಮೂರ್ತಿ, ನಿನಗೆ ಹೇಳ್ತಾ ಇರೋದು, ಭಾಸ್ಕರ್ ಪ್ರಸಾದ್ ಅವರು ಕಂಪ್ಲೇಂಟ್ ಕೊಟ್ಟಂತವ್ರು, ಅವ್ರು ಫೋನ್ ತೆಗಿತಾ ಇಲ್ಲ. ಪಿ ಮೂರ್ತಿ ಬಂದು ನನ್ನ ಹೆಸರನ್ನ ಆಡ್ ಮಾಡಿ FIR ಹಾಕಿ FIR ಕಾಪಿನ ಎತ್ತಿ ವೈರಲ್ ಮಾಡಿ ರಾಜ್ಯಾದ್ಯಂತ ಸಂಧ್ಯಾ ಹನಿ ಟ್ರ್ಯಾಪ್ ಅಂತೇಳಿ ಪ್ರಸಾರ ಮಾಡಿದ್ದಂತ ದಲಿತ ಗ್ರೇಟ್ ರಾಜ್ಯಾಧ್ಯಕ್ಷ ಪಿ ಮೂರ್ತಿ, ಇನ್ನ ನಿನ್ನ ಜೀವನದಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ಗೆ ನಿನ್ನ ಐಡೆಂಟಿಟಿ ಕಾರ್ಡ್ ಇಟ್ಕೊಂಡು ನಾನು ದಲಿತ ಸಂಘದ ಅಧ್ಯಕ್ಷ, ನಾನು ರಾಜ್ಯಾಧ್ಯಕ್ಷ ಅಂತ ಹೇಳಿ ಯಾವ್ಯಾವ ಪೊಲೀಸ್ ಸ್ಟೇಷನ್ಗೆ ನೀನು ಹೋಗಿ ನಿನ್ನ ಇನ್ಫ್ಲೂಯೆನ್ಸ್ ಮೇರೆಗೆ, ಒತ್ತಾಯದ ಮೇರೆಗೆ, ಬಲವಂತದ ಮೇರೆಗೆ FIR ಮಾಡಿಸ್ತೀಯ, ಸುಳ್ಳು FIR ಮಾಡಿಸ್ತೀಯ ಅನ್ನೋದು ನೋಡ್ತೀನಿ. ರಾಜ್ಯಾಧ್ಯಕ್ಷ, ದಲಿತ ಸಂಘದ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಒಂದು ದಲಿತ ಹೆಣ್ಣು ಮಗಳ ಮೇಲೆ ಬಂದು ನೇರ ನೇರವಾಗಿ ಫೇಸ್ ಮಾಡೋಕ್ಕಾದ್ರೆ ಸುಳ್ಳು ಕಂಪ್ಲೇಂಟ್ ಹಾಕಿರುವಂತ ದಲಿತ ಸಂಘದ ಅಧ್ಯಕ್ಷ ಆದಂತ, ದಲಿತ ಸಂಘದ ಅಧ್ಯಕ್ಷನಲ್ಲ ಪಿ ಮೂರ್ತಿ ಮಾಡಿದ್ದಂತ FIR ಇವತ್ತು ನಾನು ನೀನು ಒಬ್ಬನು ಹೋಗ್ಬಿಟ್ಟು ಇಬ್ಬರ ಮೇಲೆ ಮಾಡಿಸಿ ನನ್ನ ಪ್ರಚಾರ ಕೊಟ್ಟೆ. ಇವತ್ತು ನಾನು 7 ಜನದ ಮೇಲೆ FIR ಮಾಡಿಸಿ FIR copy ನನ್ನ ಕೈಯಲ್ಲಿದೆ, ಹಾಕೊಳ್ಳ ಇವಾಗ ನ್ಯೂಸ್ ನಿನ್ ಕೈಯಲ್ಲಿ ಆಯ್ತಂದ್ರೆ ಏನು? ಬೇವರ್ಸಿ ಲೋಫರ್ ದಂಧೆ ಮಾಡಿದೀನಿ. ಇದು ನನ್ನ ನೇರ ಸವಾಲ್ ಮಿಸ್ಟರ್ ಪಿ ಮೂರ್ತಿ. ಮದುರೈದಲ್ಲಿದೆಯಲ್ಲ, ನಿನಗ್ ನೇರ ಸವಾಲ್ ಹಾಕ್ತೀನಿ. ನಿನಗೆ ದಂಧೆ ಮಾಡಿರೋದು, ವೇಶ್ಯವಾಟಿಕೆ ಮಾಡಿರೋದು, ಇನ್ನೊಂದು ಮತ್ತೊಂದು ತಲೆ ಹಿಡಿಯೋ ಕೆಲಸ ಮಾಡಿರೋದು ದಾಖಲೆ ಇದ್ರೆ ನೇರ ನೇರ ಬಾ. ಕುತ್ಕೊಂಡ್ ಲೈವ್ ಅಲ್ಲಿ ಕಮೆಂಟ್ಸ್ ಹಾಕೋದಲ್ಲ. ನೀನು ಅನೇಕ, ನೀನು ನಿನ್ನ ಮಕ್ಕಳಿಗೆ ತಂದೆ, ನಿನ್ನ ಹೆಂಡತಿಗೆ ಗಂಡ, ನಿನಗೂ ಸಂಸಾರ ಇದೆ. ಕಂಡವ್ರ ಸಂಸಾರದಲ್ಲಿ ಆಟ ಆಡಿ ಸುಳ್ಳು ಕಂಪ್ಲೇಂಟ್ ಹಾಕಿ ಗ್ಯಾಸ್ ಇದು ಗ್ಲಾಸ್ ಇತ್ತಪ್ಪ, ಸುಳ್ಳು ಕಂಪ್ಲೇಂಟ್ ಆಗಿ ನಿನ್ನ ಪ್ರಚಾರದ ತೇವಲಿಗೆ ಬೇರೆಯವ್ರ ಮೇಲೆ ಕಂಪ್ಲೇಂಟ್ ಹಾಕೋದನ್ನ ಬಿಡು ಫಸ್ಟ್. ಬೇರೆಯವ್ರ ಮೇಲೆ ಕಂಪ್ಲೇಂಟ್ ಹಾಕೋದನ್ನ ಬಿಟ್ಟು ಏನೇನ್ ನೀನ್ ಹೇಳಿದ್ಯಲ್ಲ ನನ್ ಮೇಲೆ, ಆನ್ ಮಾಡಿ, ಆನ್ ಮಾಡಿ ಎಸ್, ಏನೇನ್ ನನ್ ಮೇಲೆ ಹೇಳಿದ್ಯಲ್ಲ ಪಿ ಮೂರ್ತಿ, ನಿನಗೆ ಈ ಲೈವ್ ನೀನು ಭಾಸ್ಕರ್ ಪ್ರಸಾದ್ ಅವ್ರಿಗೆ ಹೇಳಿ ಕೊನೆದಾಗೆ FIR ಅಲ್ಲಿ ಸಂಧ್ಯಾ ಹೆಸರು ಹಾಕ್ಬೇಕು ಅಂತ ಹೇಳಿ ಸಂಧ್ಯಾ ಪವಿತ್ರ ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾಳೆ ಅಂತ ಹೇಳಿರುವಂತ ಅವಿವೇಕಿ ಡಾಕ್ಟರ್ ಪಿ ಮೂರ್ತಿ, ನಿನಗೆ ಹೇಳ್ತಾ ಇರೋದು ನೇರ ಸವಾಲಿದು ನಂದು, ನಿನಗೆ ನೇರ ಸವಾಲು. ಇನ್ ಯಾವ ರಾಜ್ಯಾಧ್ಯಕ್ಷ, ದಲಿತ ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಂಡು ನೀನು ಯಾವ ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಂಡು ಯಾವ ಯಾವ ಪೊಲೀಸ್ ಸ್ಟೇಷನ್ಗೆ ನೀನು ಹೋಗಿ ಎಲ್ಲೆಲ್ಲಿ ನನ್ನ ಹೆಸರು ಹೇಳ್ತೀಯ ಪ್ರತಿ ಒಂದು ಪೊಲೀಸ್ ಸ್ಟೇಷನ್ಗೂ ಕೊಡ್ತೀನಿ. ನಿನ್ನ ತರ ನಾನು ಸಂಘದ ರಾಜ್ಯಾಧ್ಯಕ್ಷ ಅಂತ ಹೇಳಿ ಐಡೆಂಟಿ ಕಾರ್ಡ್ ಇಟ್ಕೊಂಡು ಬಾರ್ಜ್ ಇಟ್ಕೊಂಡು FIR ಮಾಡ್ಸಲ್ವೋ? ನೇರವಾಗಿ ನಾನು ಒಬ್ಳೆ ಯಾವಾಗ ನನ್ನ ಮೇಲೆ FIR ಅಂತ ಬಂತು ಇಮಿಡಿಯೇಟ್ ಆಗಿ ಬಂದು ಪೊಲೀಸ್ ಯಾರಿಗಾದ್ರೂ ಕಾಲ್ ಮಾಡಿ ಕೇಳಿ, ಇದು ಒತ್ತಾಯ ಪೂರ್ವಕವಾಗಿ ಮಾಡಿರೋದು. ಯಾರ್ಯಾರು ನನ್ನ ಮೇಲೆ ಆರೋಪ ಹಾಕಿದ್ದೀರಾ ಪೊಲೀಸವ್ರಿಗೆ ಸಹ ಗೊತ್ತಾಗಿದೆ. ಯಾರ್ಯಾರು ನನ್ನ ಮೇಲೆ ಆರೋಪ ಹಾಕಿದ್ದೀರಾ ಅಷ್ಟು ಜನದ ಮೇಲೇನು FIR ಹಾಕಿದ್ದೀನಿ, 7 ಜನದ ಮೇಲೇನು. ನೀವು ನನ್ನೊಬ್ಬಳನ್ನ ಟಾರ್ಗೆಟ್ ಮಾಡಿ ಬಂದ್ರಿ, ನೀವು 7 ಜನ ಬಲಿ ಆದ್ರಿ. ಕೊಲ್ಲಕ್ಕೆ ಅಂತ ಒಬ್ಬ ಇದ್ರೆ ಕಾಪಾಡಕಂತ ಮೇಲೊಬ್ಬ ಭಗವಂತ ಇರ್ತಾನೆ. ಯಾವ ಟೈಮಲ್ಲಿ ಯಾರಿಗೆ ಯಾವ ರೀತಿ ಚಾಟಿ ಬೀಳುತ್ತಂತ ಗೊತ್ತಿಲ್ಲ. ನೀನೇ ದಲಿತ ಸಂಘದ ರಾಜ್ಯಾಧ್ಯಕ್ಷ ಆಗಿರಂತ ಪಿ ಮೂರ್ತಿ, ನನ್ನಂತ ಹೆಣ್ಣು ಮಕ್ಕಳ ಮೇಲೆ ಇನ್ನು ಎಷ್ಟು ಜನ ಹೆಣ್ಣು ಮಕ್ಕಳ ಸಂಸಾರ ಹಾಳು ಮಾಡಿದ್ಯಾ, ನನ್ನಂತ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಆಗಿದ್ಯಾ, ಬೇವರ್ಸಿ ಲೋಫರ್ ಅಂತ ಹೇಳಿ ಕಮೆಂಟ್ ಆಗ್ತೀಯನೋ ಅಯೋಗ್ಯ. ನಿನ್ನೊಬ್ಬನ್ಗೆ ಮಾತಾಡಕ್ ಬರೋದ್, ನನಗ್ ಬರಲ್ವಾ ಮಾತಾಡಕ್ಕೆ? ಇವತ್ತಿಂದ ನೇರ ಸವಾಲ್ ನಿಂದು ನಂದು ಫೈಟು. ಸೋಷಿಯಲ್ ಮೀಡಿಯಾ ಬಿಟ್ಟು ಡೈರೆಕ್ಟ್ ಆಗಿ ಒಬ್ಬ ಪರವಾಗಿಲ್ಲ. ಹೆಂಗೆ ನನ್ನ ಮೇಲೆ ನೀನು ಒತ್ತಾಯ ಪೂರ್ವಕವಾಗಿ ನನ್ನ ಹೆಸರು ಬರ್ಸಿ ಕಂಪ್ಲೇಂಟ್ ಹಾಕ್ಸ್ದೆ. ಭಾಸ್ಕರ್ ಪ್ರಸಾದ್ಗೂ ನನಗೆ ಕಾಂಟ್ಯಾಕ್ಟೇ ಇಲ್ಲ. ಪ್ರತಿ ಒಂದು ಯೂಟ್ಯೂಬ್ ಚಾನಲ್ ಮಾಧ್ಯಮದವ್ರಿಗೆ ಕೊಟ್ಟಿ, ಮಾಧ್ಯಮದವ್ರೆ ನಿನ್ನೆಯಿಂದ ಕಾಲ್ ಮಾಡಿ ಪೊಲೀಸ್ ಅವ್ರಿಗೆ ಒತ್ತಡ ಹಾಕಿದ್ರಲ್ವಾ, ಸಂಧ್ಯಾ ಮೇಲೆ ಕಂಪ್ಲೇಂಟ್ ಆಗಿದ್ಯಾ, ಕಂಪ್ಲೇಂಟ್ ಆಗಿದ್ಯಾ ಅಂತ. ಈಗ 7 ಜನದ ಮೇಲೆ ಅವನ ಒಬ್ಬಳ ಮೇಲೆ ಮಾಡಿಸೋದಕ್ಕೆ ಅರಸಾಹಸ ಪಟ್ಟ. ನಾನು ಅರಸಾಹಸ ಪಟ್ಟಿಲ್ಲ, ದಾಖಲೆ ಕೊಟ್ಟೆ. 7 ಜನದ ಮೇಲೆ FIR ಆಗಿದೆ. ಅದು ಯಾವ ಮಾಧ್ಯಮಗಳಿಗೆ ದಮ್ಮಿದ್ಯೋ ತಾಕತ್ತಿದ್ಯೋ ನನ್ನ ಮೇಲೆ ನ್ಯೂಸ್ ಮಾಡುವಂತವ್ರು, ನನ್ನ ಮೇಲೆ ಪ್ರಚಾರ ಗಿಟ್ಟಿಸ್ಕೊಳ್ಳೋರು, ನಿಜವಾದ ನೀವು ಜರ್ನಲಿಸಂ ಆಗಿದ್ರೆ, ನಿಜವಾದ ನ್ಯಾಯ ನೀತಿ ಧರ್ಮ ಸತ್ಯಕ್ಕೋಸ್ಕರ ಧ್ವನಿ ಎತ್ತುವಂತ ಮಾಧ್ಯಮಗಳಾಗಿದ್ರೆ, ನಾನ್ ಮಾಡ್ಸಿರುವಂತ FIR copy ಅದೇ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ತಗೊಂಡು ನೀವು ನ್ಯೂಸ್ ಸುದ್ದಿ ಮಾಡ್ಲೇಬೇಕು. ಮಾಡಿಲ್ಲ ಅಂದ್ರೆ ನಾನ್ ಯಾವ ಲೆವೆಲ್ ಹಿಗ್ಗ ಮುಗ್ಗ ಜಾಡಿಸ್ತೀನಿ ಅಂತ ಹೇಳಿದ್ರೆ, ನನ್ನ ಬಾಯಲ್ಲಿ ಬರುವಂತ ಪದಗಳು ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಮಾಡ್ತೀನಿ. ನೀವೆಲ್ಲ ಯಾರು ಕಿಡಿಗೇಡಿಗಳಿದ್ದೀರಾ, ಕೂತಿರೋ ಜಾಗದಲ್ಲಿ ಮಾತಾಡ್ಕೊಂಡು ನನ್ನ ಬಗ್ಗೆ ಸುಳ್ಳು ಅಪಪ್ರಚಾರ ಕೊಟ್ಕೊಂಡು ನಿಮ್ಮ ಪ್ರಚಾರ ಗಿಟ್ಟಿಸ್ಕೊಳ್ಳೋದಕ್ಕೆ ಸಂಧ್ಯಾನ ಟಾರ್ಗೆಟ್ ಮಾಡ್ತಾ ಇದ್ರೆ ಸರ್ವನಾಶ ಆಗಿ ಹೋಗ್ತೀರಾ.
ಸರ್ವನಾಶ ಆಗಿ ಹೋಗ್ತೀರಾ. ನನ್ನ ಒಬ್ಬಳನ್ನ ಟಾರ್ಗೆಟ್ ಮಾಡಿ ಮಾಡಿಸಿದಂತ FIR 7 ಜನದ ಮೇಲೆ FIR ಮಾಡಿಸುವಂತ ಕೆಪಾಸಿಟಿ ಇದೆ. ಸಿಂಗಲ್ ಫೈಟರ್. ನಾನ್ ಯಾರ್ಯಾರೋ ನಾಯಿಗಳು ನರಿಗಳನ್ನೆಲ್ಲ ಇಟ್ಕೊಂಡು ಸುತ್ತಾಡೋಳಲ್ಲ. ಸಿಂಗಲ್ ಫೈಟರ್, ಅಪ್ಪನ್ ಗುಟ್ಟಿರೋ ಮಗಳು, ಹೆಣ್ಣು, ಆಯ್ತಾ? ಕೆಲ ಕೆಟ್ಟ ಕಮೆಂಟ್ ಹಾಕ್ತಿರಲ್ಲ, ನಿನ್ನ ಮೇಲೆ ಏನೋ FIR ಆಗಿದೆ ಅಂತೆ, FIR ಆಗಿದೆ ಅಂತೆ. FIR ಕೊಟ್ಟಿರೋರೇ ಇಲ್ಲ ಅಲ್ಲಿ. FIR ಯಾರು ಮಾಡಿದ್ದಾರೆ? ಭಾಸ್ಕರ್ ಪ್ರಸಾದ್ ಅವರು. ಅವರೇ ಪೊಲೀಸ್ ಅವ್ರ ಫೋನ್ ಎತ್ತಾ ಇಲ್ಲ. ನೋಟಿಸ್ ಕಳ್ಸಿದ್ರೆ ನೋಟಿಸ್ ಅವ್ರ ಮಗ ರಿಸೀವ್ ಮಾಡಿ ಕಳ್ಸಿದ್ದಾರೆ. FIR ಕೊಟ್ಟಾದ್ಮೇಲೆ, ನಾನು ಬಂದಾದ್ಮೇಲೆ, ಆರೋಪಿ ನಾನಾಗಿದ್ದೋಗ ನಾನು ಉತ್ತರ ಕೊಡ್ಲೇಬೇಕಲ್ವಾ? ಹೆದರ್ಕೊಂಡು ಬೇಲ್ ಮಾಡಿಸ್ಕೊಳ್ಳೋದಕ್ಕೆ, ತಲೆ ಮರೆಸ್ಕೊಳ್ಳೋಕೆ, ಅಯ್ಯೋ ತಪ್ಪಾಯ್ತು ಸ್ವಾಮಿ, ನಂದು ತಪ್ಪೇ ಇಲ್ಲ, ಹನಿ ಟ್ರಾಪ್ ಮಾಡುವಂತ ದರಿದ್ರ ದರ್ದು ನನಗ್ ಬಂದಿಲ್ಲ, ತಲೆ ಹಿಡ್ದು ಬದುಕುವಂತ ಕೆಲ್ಸ ನನಗಿಲ್ಲ. ಪಿ ಮೂರ್ತಿಗೆ ನೇರವಾಗಿ ಸವಾಲ್ ಹಾಕ್ತೀನಿ.
ಎಷ್ಟು ಜನ ದಲಿತ ಕುಟುಂಬಗಳನ್ನ ಉದ್ಧಾರ ಮಾಡಿದ್ಯಾ ನೀನು? ಎಷ್ಟು ಜನ ದಲಿತ ಕುಟುಂಬಗಳಿಗೆ ಸರ್ಕಾರದಿಂದ ಬರುವಂತ ಸೌಲಭ್ಯಗಳನ್ನ ಕೊಡ್ಸಿದ್ಯಾ? ಇಲ್ಲ ಎಷ್ಟು ಜನ ದಲಿತ ಕುಟುಂಬ ಹಾಳು ಮಾಡಿ ನೀನು BDS site ತಗೊಂಡಿದ್ಯಾ? ಎಷ್ಟು ದಲಿತ ಕುಟುಂಬದ ರಕ್ತ ಹೀರಿ ನೀನು ಆಸ್ತಿ ಅಂತಸ್ತು ಮಾಡಿದ್ಯಾ? ನನ್ನ ಲೋಫರ್ ಬೇವರ್ಸಿ ಅಂತ ಏನೇನೋ ಕಮೆಂಟ್ ಹಾಕಿದ್ದೆಲ್ಲ ದಂಧೆ ಮಾಡಿದೀನಿ, ಇನ್ನು 1 ಗಂಟೆಯಲ್ಲಿ ತೋರಿಸ್ತೀನಿ, ಇಡೀ ಕರ್ನಾಟಕ ರಾಜ್ಯಕ್ಕೆ ತೋರಿಸ್ತೀನಿ ನಿನ್ನ ಹಿಸ್ಟ್ರಿ ಅಂತ ಹೇಳ್ದಿಲ್ಲ. ಕ್ರಿಯೇಟ್ ಅಲ್ಲರಲ್ಲೇ, ನೇರ ಸವಾಲು. ಕ್ರಿಯೇಟ್ ಅಲ್ಲ, ನೇರ ಸವಾಲು. ರಿಯಾಲಿಟಿ ಇತ್ತ ಇಂಥದಂತ ಎತ್ಕೊಂಬ. ಯಾರ್ಯಾರಿಗೆ 500 1000 ಕೊಟ್ಟು ಸಂಧ್ಯಾ ಮೇಲೆ ಹಿಂಗ್ ಹೇಳ್ರಿ, ಹಿಂಗ ಸುಳ್ಳು ಕಂಪ್ಲೇಂಟ್ ಕೊಡಿ, ಹಿಂಗ್ ಹೆಂಗ್ ಬರ್ಸಿ. ಏಯ್, ಸತ್ಯ ಇದ್ರೆ ಖಂಡಿತವಾಗ್ಲೂ ಗೆದ್ದೇ ಗೆಲ್ಲುತ್ತೆ. ಆ ಸತ್ಯಕ್ಕೆ ಇವತ್ತು ಜಯ. ಮೊನ್ನೆ ಕಂಪ್ಲೇಂಟ್ ಮಾಡ್ದೆ, ನಿನ್ನೆ ವೈರಲ್ ಮಾಡಿದ್ರೆ, ಇವತ್ ನಾನು FIR ಮಾಡಿಸ್ದೆ. ಇದು ನನ್ನ ಕೆಪಾಸಿಟಿ, ಇನ್ಫ್ಲೂಯೆನ್ಸ್ ಅಲ್ಲ, ಸತ್ಯ ಸತ್ಯತೆ. ಯಾವನ್ ಯಾವನ್ ಬೊಗಳ್ಕೊಂಡ್ ಸಾಯ್ತಾ ಇದ್ದ, ಯಾರ್ಯಾರು ಬೊಗಳ್ತಾ ಇದ್ರು, ಪ್ರತಿ ಒಬ್ಬರ ಆ 7 ಜನದ ಮೇಲೇನು FIR ಮಾಡಿದೀನಿ. ಏನೇನೋ ನ್ಯೂಸ್ ಕೊಟ್ರಲ್ಲ, the great Sandhya, Sandhya ಏನು ಹನಿ ಟ್ರಾಪ್ ಮಾಡಿದಾಳೆ, ಏನು 10 ಲಕ್ಷ ಬೇಡಿಕೆ ಇಟ್ಟಿದ್ದಾಳೆ, 20 ಲಕ್ಷ ಕೊಡ್ತೀನಿ ಪಿ ಮೂರ್ತಿ ನಿನಗೆ, ನಾನ್ ಕೊಡ್ತಾ ಇರುವಂತ ಆಫರ್ ನಿನ್ಗೆ ಪಿ ಮೂರ್ತಿ, ಏ ಅಯೋಗ್ಯ, 20 ಲಕ್ಷ ಆಫರ್ ನಿನಗೆ ಕೊಡ್ತೀನಿ, ನೀನು ನಾನು ಎಲ್ಲೂ ದಂಧೆ ಮಾಡಿದೀನಿ, ಎಲ್ಲಿ ಹನಿ ಟ್ರಾಪ್ ಮಾಡಿದೀನಿ ಅಂತ ನೀನು ವಿತ್ ಪ್ರೂಫ್ ಕ್ರಿಯೇಟ್ ಅಲ್ಲ, ನಿಂದೊಂದು ಸ್ಲಮ್ ಲೇಡೀಸ್ ಟೀಮ್ ಇಟ್ಕೊಂಡು ಅವ್ರಿಗೆ 100 500 ಭಿಕ್ಷೆ ಹಾಕ್ಬಿಟ್ಟು ಹಿಂಗ್ ಮಾತಾಡೋ ಅನ್ನೋದಲ್ಲ. ನಾನ್ ನಿಂಗೆ 20 ಲಕ್ಷ ಆಫರ್ ಕೊಡ್ತೀನಿ, ಇದೇ ಪೊಲೀಸ್ ಸ್ಟೇಷನ್ ಮುಂದೆ, ಪೊಲೀಸ್ ಅವ್ರ ಮುಂದೆನೆ ಹೇಳ್ತೀನಿ, 20 ಲಕ್ಷ ಕೊಡ್ತೀನಿ. ಅದ್ ಯಾವ ದಂಧೆ, ಅದ್ ಯಾವ್ದು ಹನಿ ಟ್ರಾಪ್ ಅನ್ನೋದು ನೀನು ತೋರ್ಸಿಲ್ಲ ಅಂದ್ರೆ ನೀನ್ ನನ್ ಕಾಲ್ ಮುಗಿಬೇಕು, ನೀನ್ ನನ್ನ ಕಾಲ್ ಮುಗಿಬೇಕು. ಇಲ್ವಾ ನೀನೇನಾದ್ರೂ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ರೆ, ನನ್ನ ಮೇಲಿರುವಂತ ಆರೋಪ ನೀನೇನ್ ಮಾಡ್ತಾ ಇದ್ಯಾ ಅದಕ್ ದಾಖಲೆ ಇದ್ರೆ ಬಾ ಪೊಲೀಸವ್ರ ಮುಂದೆ. ನೀನ್ ಪೊಲೀಸವ್ರ ಮುಂದೆ ದಾಖಲೆ ಎತ್ಕೊಂಡ್ ಬರ್ಬೇಕು. ನಿನ್ನ ಜನ 10-15 ಜನ ಹಾಕೊಂಡು ಸಂಘ ಕಟ್ಕೊಂಡು ಅವ್ರು 500 ಸಾವಿರಕ್ಕೆ ನಿನ್ನ ಬಗ್ಗೆ ಪ್ರಚಾರ ಕೊಟ್ಕೊಂಡು ನಿನಗ್ ಬೆಂಬಲ್ಸ್ ಆ ತರ ಅಲ್ಲರೋ. ನಾನು ಒಬ್ಳೆ ಸಿಂಗಲ್ ಆಗಿ ಬರ್ತೀನಿ, ಸಿಂಗಲ್ ಆಗಿ ಬಾ. ಈ FIR ಇಂದ ಯಾರ್ಯಾರು ಇದ್ದಾರೆ, ಯಾರ್ ಮಾಡಿಸಿದ್ರು, ಪವಿತ್ರ ಅನ್ನೋ ಹೆಸರು ಯಾಕೆ ಹಾಕಿದ್ರು, ಅದಾದ್ಮೇಲೆ ಸಂಧ್ಯಾ ಪವಿತ್ರ ಯಾಕೆ ಹೈಲೈಟ್ ಆಯ್ತು, ಪಿ ಮೂರ್ತಿ ಯಾವ್ಯಾವ ಗ್ರೂಪ್ ಅಲ್ಲಿ
ಶೇರ್ ಮಾಡ್ತಾ ಇದ್ದಾನೆ ಪಿ ಮೂರ್ತಿ. ನಿನಗೂ ನನಗೆ ಏನಪ್ಪ, ಯಾಕೆ ಸಂಸಾರ ಹಾಳ್ ಮಾಡಿದ್ ಸಾಲ್ದ? ಕಳ್ತನ ಕೇಸ್ ಹಾಕಕ್ ಹೋಗಿದ್ದ ಅಲ್ವಾ, ಜ್ಞಾನ ಭಾರತಿದಲ್ಲಿ ತಗೊಂಡಿಲ್ವಲ್ಲ ಅದಕ್ಕ. ಇನ್ನ ಯಾವ ಪೊಲೀಸ್ ಸ್ಟೇಷನ್ಗೆ ನೀನ್ ಒಂದು ಕಂಪ್ಲೇಂಟ್ ಕೊಡಕ್ ಹೋಗ್ತೀಯ ನಾನ್ ನೋಡ್ತೀನಿ. ಬ್ಯಾಡ್ಜ್ ಹಾಕೊಂಡು ದಲಿತ ಸಂಘ ಅಂತ ಹೇಳ್ಕೊಂಡು ಐಡೆಂಟಿಟಿ ಕಾರ್ಡ್ ಇಟ್ಕೊಂಡು ನೀವು ಮಾಡುವಂತ ರೋಲ್ ಕಾಲ್ಗೆ, ನೀವು ಮಾಡುವಂತ ಕೆಲ್ಸಕ್ಕೆ ನೇಮು ಪ್ಲೇಟು ನೇಮು ಬ್ಯಾಡ್ಜ? ಯಾವ್ದು ಬ್ಯಾಡ್ಜ್ ಇಲ್ವಲೇ? ಯಾವ್ದು ಬ್ಯಾಡ್ಜ್ ಇಲ್ದಿರಾ ಸವಾಲ್ ಹಾಕದೆ ಇಲ್ಲ, ಒಂದು ಗಂಟೆಲ್ ಬಿಡ್ತೀನಿ, ಇಡೀ ಕರ್ನಾಟಕ ರಾಜ್ಯನೇ ನೋಡ್ಬೇಕಂತ. ಇಡೀ ಕರ್ನಾಟಕ ರಾಜ್ಯನೇ ನೋಡೋ ತರ ನನ್ನ ಬೆತ್ತಲೆ ಫೋಟೋ ಇದ್ರೂ ಬಿಡಲೇ, ನಾನ್ ಕೇರ್ ಮಾಡಲ್ಲ. ಯಾಕಂದ್ರೆ ನಾ ಮೈ ಮಾರ್ಕೊಂಡ್ ಬದುಕಿಲ್ಲ, ಮೈ ಮಾರ್ಕೊಂಡು ಅಡ್ಡ ಇಟ್ಟಿ ಯಾವ್ದು ತಪ್ಪು ದಾರಿ ಹಿಡಿದು ಬದುಕಿಲ್ಲ. ಅದಕ್ಕೆ ರಾಜ ರೋಷವಾಗೆ ಕೂತ್ಕೊಂಡೇ ಮಾತಾಡ್ತಾ ಇದೀನಿ, ಪೊಲೀಸ್ ಸ್ಟೇಷನ್ ಮುಂದೆನೆ ಮಾತಾಡ್ತಾ ಇದೀನಿ. ನೀನ್ ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ತಲೆ ಎತ್ಕೊಂಡ್ ನಡೀತೀಯ ನೋಡೋಣ. ಇದೇ ಪಿ ಮೂರ್ತಿ ಭಾಸ್ಕರ್ ಪ್ರಸಾದ್ ಅವರು ಒಂದು ಹೆಣ್ಣು ಮಗಳ ಮೇಲೆ, ಅವಳು ಯಾವಳ ಭೀಮಾ ಪುತ್ರಿ ಪವಿತ್ರ ಅಂತೆ, ಅವ್ರವ್ರದ್ದು ಏನೇನ್ ಕಾಂಟ್ಯಾಕ್ಟ್ ಇದೆಯೋ ಗೊತ್ತಿಲ್ಲ, ಕಂಪ್ಲೇಂಟ್ ಕೊಡಕ್ ಬಂದ್ರೆ ಲಾಸ್ಟ್ ಅಲ್ಲಿ ಪಿ ಮೂರ್ತಿ ಒತ್ತಾಯ ಮಾಡಿ ನನ್ನ ಹೆಸರು ಹಾಕ್ಸ್ಬಿಟ್ಟು
ಯಾವನ್ ಯಾವನ್ಗೋ ಹೇಳದ್ನಂತೆ FIR ಮಾಡಿಸ್ತಾ ಇದೀನಿ ಯಾಕೆ ರುಬ್ರಿ ಅಂತ. ನಿನ್ನ ಪ್ರಚಾರದ ತೇವಲಿಗೆ ನನ್ನ ಹೆಸರು ಬೇಕಾಗಿತ್ತೇನೋ ಪಿ ಮೂರ್ತಿ? ಇನ್ನು ಮೇಲೆ ಇದೆಯೋ ಸುಳ್ಳು ಕಂಪ್ಲೇಂಟ್ ನೀನ್ ಹಾಕಿರೋದಂತ ಗೊತ್ತಾಗಿದೆ, ಯಾವುದೇ ದಾಖಲೆ ಇಲ್ಲ. 7 ಜನದ ಮೇಲೆ ನಾನು FIR ಮಾಡಿಸಿದೀನಿ. ಕಾನೂನು ರೀತಿ ಏನ್ ಹೋರಾಟ ಕೊಡ್ತೀನೋ ಕೊಡ್ತೀನಿ. ನೀನ್ ಎಲ್ಲಿ ರೋಲ್ ಕಾಲ್ ಮಾಡ್ತೀಯಾ? ಇದು ನೇರ ಸವಾಲು. ನೀನ್ ಎಲ್ಲಿ ರೋಲ್ ಕಾಲ್ ಮಾಡ್ತೀಯಾ? ನೀನ್ ಯಾವ ಸ್ಟೇಷನ್ಗೆ ಹೋಗಿ ನೀನ್ ಐಡೆಂಟಿಟಿ ಕಾರ್ಡ್ ಕೊಡ್ತೀಯಾ ಅನ್ನೋಂಥದ್ದು ನಾನ್ ನೇರ ಸವಾಲ್ ಹಾಕ್ತೀನಿ. ನಿನ್ನ ಬ್ಯಾಡ್ಜು, ನಿನ್ನ ಐಡೆಂಟಿಟಿ ಕಾರ್ಡು, ನೀನು ಒಂದು ಹೆಣ್ಣು ಮಗಳಿಗೆ ಮಾಡಿರುವಂತ ತೇಜೋವದೆ, ಹಾಕಿರುವಂತ ಕಮೆಂಟ್ಸ್ ಬೇವರ್ಸಿ ಲೋಫರ್ ಅಂತ ನನಗಂತ್ಯ. ಅದೇ ನಿನಗೂನು ನಂತರ ಮಕ್ಳಿದಾರಲ್ಲ, ಹೆಣ್ಣು ಮಕ್ಳು, ನಿಮಗ್ ಯಾರಾದ್ರೂ ಅಂದ್ಬಿಟ್ರೆ ಬಿಟ್ಬಿಡ್ತಾರಾ? ನೀನ್ ಬಳಸಿದ ಪದ ನಿನ್ಗೆ ಯಾರಾದ್ರೂ ಬಳಸಿದ್ರೆ ಬಿಟ್ಟು ಬಿಡ್ತೀಯಾ? ಬಿಡೋದಿಲ್ಲ ಅಲ್ಲೇ. ರಾಜ ಏನೋ ಕೋಪ, ರೋಷ, ಎಲ್ಲಾ ದ್ವೇಷ, ನರ ನಾಡಿಗಳು ಕಿತ್ತೀಚೆ ಬರ್ತಲ್ಲ. ನೀನ್ ಗಂಡ್ಸಾದವನ್ಗೆ ನಿನಗ್ ಹಂಗಿದೆ ಅಂದ್ರೆ ಒಂದ್ ಹೆಣ್ಣು ಮಗು ಆದವಳಿಗೂ ನನಗೂ ಅಷ್ಟೇ ದ್ವೇಷ, ಷರತ್ತು, ಹಠ ಅನ್ನೋದಿದೆಯಲ್ಲೇ, ಹಠ ಅನ್ನೋದಿದೆ. ಯಾವನ್ ಯಾವನೋ ಮಾಡ್ದ, ನಿನ್ ಹಿಂದೆ ಯಾರ್ಯಾರು ಇನ್ನು 100 ಜನ ಬನ್ರಿ, 1000 ಜನ ಬನ್ನಿ, 1000 ಕಂಪ್ಲೇಂಟ್ FIR ದಾಖಲಿಸಿ. I am ready to face with documents ಇದ್ರೆ ready to face, without documents police ಅವ್ರ ಮೇಲೆ ಒತ್ತಾಯ ಹಾಕಿ, ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ನೀನ್ ಒತ್ತಾಯ ಹಾಕಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಅವಿವೇಕಿ ಪಿ ಮೂರ್ತಿ, ಕಂಪ್ಲೇಂಟ್ ಕೊಟ್ಟಾದ್ಮೇಲೆ FIR ಆಗೋಯ್ತು. ನಾಳೆ ಬೆಳಗ್ಗೆ ಶೇರ್ ಮಾಡ್ರಿ, ಈಗ ಶೇರ್ ಮಾಡ್ರು, ನಿಮಗ್ ತಾಕತ್ತಿದ್ರೆ ಹಾಕ್ತೀನಿ FIR copy ಹಾಕೋಲೆ. ಪಿ ಮೂರ್ತಿ ಹೇಳಿದ್ಯಲ್ಲ ರಾಜಾರೋಷವಾಗೆ, ಅದ್ ಯಾವ ACP DCP commissioner office ನೀನ್ ಬರ್ತೀಯಾ, ನನ್ನ ಮೇಲೆ ದಂಧೆ, ಹನಿ ಟ್ರಾಪು ಮತ್ತೊಂದು ಏನೇನೋ ಹೇಳಿದ್ಯಲ್ಲ, ನೀನ್ ನಿಜವಾಗ್ಲು ನಿನ್ ಮಕ್ಕಳಿಗೆ ಅಪ್ಪ ಆಗಿದ್ರ, ನೀನ್ ನಿಜವಾಗ್ಲು ಗಂಡ್ಸಾಗಿದ್ರೆ ನನ್ನ ದಾಖಲೆ ಎತ್ಕೊಂಡು ನೀನ್ ಬರಬೇಕು. ಯಾರಿಗೋ ದುಡ್ಡು ಕೊಟ್ಟಿ ಅವನು ಅವನ್ಗೆ ಮಾತಾಡ್ಸಿರೋದು ಯಾರ್ಯಾರು ಮಾಡಿದೀರ, ಅವರು ನನಗೆ ಕಾಲ್ ಮಾಡಿದ್ದಾರೆ ಆಲ್ರೆಡಿ. ಪೊಲೀಸ್ ಅವ್ರ ಗಮನಕ್ಕೆ ನಿಮ್ಮ ಹಿಸ್ಟ್ರಿನೇ ತಂದಿದ್ದೀನಿ, ಇಡೀ ಪೊಲೀಸ್ ಅವ್ರಿಗೆ ಗೊತ್ತು.
ನಾನ್ ಸತ್ರೇನು ನಿಮ್ಮನ್ನ ನಾನ್ ಬದುಕಾಕ್ ಬಿಡಲ್ಲ, ನಾನು ಬದುಕಿದ್ರೇನು ಇನ್ನು ನಿಮ್ಮನ್ ಬದುಕಾಕ್ ನಾನ್ ಬಿಡಲ್ಲ. ಯಾಕಂದ್ರೆ ನನಗ್ ಆ ಲೆವೆಲ್ಗೆ ನನಗೆ ನೀವು ಕಾಟ ಕೊಡೋಂಗ್ ನಾನ್ ಬಿಡ್ತೀನಾ? ನಾನ್ ಸತ್ರೇನು ನಿಮಗ್ ಪ್ರಾಬ್ಲಮ್, ನಾನ್ ಬದುಕಿದ್ರೇನು ನಿಮಗ್ ಪ್ರಾಬ್ಲಮ್. ಇವತ್ತಿಂದ ಬರ್ದಿಟ್ಕೊಳ್ಳಿ. ಅದ್ ಹೆಂಗೆ ನೀವು ನನ್ನ ಟಾರ್ಗೆಟ್ ಮಾಡಿ FIR ಮಾಡ್ಸಿದ್ರಿ, ಆ FIR ಇಲ್ಲ ಬಿಡಿ, ಅದು ಸುಳ್ಳು ಕಂಪ್ಲೇಂಟ್, ಅವನೇ ತಪ್ಪಾಯ್ತು ಅಂತೇಳಿ ಭಾಸ್ಕರ್ ಪ್ರಸಾದ್ ಅವರೇ ಇವತ್ತು ವಾಪಸ್ ತಗೊಳ್ಳುವಂತ ಪರಿಸ್ಥಿತಿದಲ್ಲಿದ್ದಾರೆ. ಭಾಸ್ಕರ್ ಪ್ರಸಾದ್ ಸ್ಟೇಷನ್ ಬರ್ತಾ ಇಲ್ಲ. ಆದ್ರೆ ಭಾಸ್ಕರ್ ಪ್ರಸಾದ್ ಅವ್ರ ಮೇಲೆ ಬೇಜಾರೇನಂದ್ರೆ, ಇವ್ರ ಮಾತುಗಳು ಕೇಳ್ಕೊಂಡು ಯಾವತ್ತೂ ಅಷ್ಟೇ ಒಂದು ವಿಚಾರವಾಗಿ ಧ್ವನಿ ಎತ್ತಿದ್ರೆ ನಮಗೆ ಫೈಟ್ ಮಾಡೋ ಕೆಪಾಸಿಟಿ ಇದ್ರೆ ಮಾತ್ರ ಫೈಟ್ ಮಾಡಿ. ಅದು ಬಿಟ್ಟು ನಿಮ್ಮ ಪ್ರಚಾರದ ತೇವಲುಗಳಿಗೆ ನನ್ನ ಹೆಸರು ಬಳಸ್ಕೊಂಡು, ಓಹ್ ಕೃಷ್ಣನ ಜನ್ಮಸ್ಥಳಕ್ಕೆ ಸಂಧ್ಯಾ ಬಂಡ್ರ ಕಳಿಸ್ತೀನಿ, ಕೃಷ್ಣನ ಜನ್ಮಸ್ಥಳಕ್ಕೆ ನಿಮಗ್ ಕಳಿಸ್ತೀನಿ, ಹೆಂಗ್ ಕಳಿಸ್ತೀನಿ ಅಂತ FIR ಮಾಡ್ಸಿದೀನಿ 7 ಜನದ ಮೇಲೆ. ಹಠ ಮಾರಿ ನಾನು ಕೆಣಕಿದ್ರೆ ಚಂಡಿ ಚಾಮುಂಡಿ ಆಗ್ತೀನಿ, ಹಠ ಮಾರಿ ಕೆಣಕಬೇಡ್ರಿ ಹೇಳ್ತಾ ಇದೀನಿ. ಪಿ ಮೂರ್ತಿ, ಇವತ್ತಿಂದ ನೇರ ಸವಾಲ್, ನೀನ್ ಹಾಕುವಂತ ಆರೋಪಗಳಿಗೆ ದಾಖಲೆ ತಗೊಂಡ್ ನನ್ನ ಮುಂದೆ ನಿಲ್ಲಬೇಬೇಕು, ಅದು ಪೊಲೀಸವ್ರ ಮುಂದೆ ನಿಲ್ಲೇಬೇಕು. 10 ಜನ ಗುಂಪು ಕಟ್ಕೊಂಡು ಸ್ಲಮ್ ಜನ ನಿತ್ಕೊಂಡ್ ಬರೋದಲ್ಲ. ನೀನು ಲೀಡರ್ ಅಲ್ವಾ? ಲೀಡರ್ ಆದವನು ಒಬ್ಬೊಬ್ನೇ ಓಡಾಡ್ಬೇಕು. ಲೀಡರ್ ಆದವನು ಯಾಕೆ 10 ಜನ ನಿಂದೆ ಇಟ್ಕೊಂಡು ಓಡಾಡ್ತೀಯಾ? ನಾನು ಒಬ್ಳೇ ಓಡಾಡ್ತಾ ಇದೀನಪ್ಪ, ಆಯ್ತಾ? ಹನಿ ಟ್ರಾಪ್ ಮಾಡೋದೆಲ್ಲಿ, ದಂಧೆ ಮಾಡೋದೆಲ್ಲಿ? ಏನೋ ಇಡೀ ರಾಜ್ಯವೇ ನೋಡೋ ತರ ನ್ಯೂಸ್ ಬಿಡ್ತೀನಿ ಒಂದ್ ಅವರಲ್ಲಿ ಅಂತ ಹೇಳ್ದೆ. ಯಾವ್ಯಾವ ಚಾನೆಲ್ಗೆ ಹಾಕ್ಸ್ದೆ, ಏನ್ ಕಿತ್ಕೊಂಡೆ, ಏನೋ ಕಿತ್ಕೊಂಡೆ, ಏನ್ ಕಿತ್ಕೊಂಡೆ? ಸವಾಲ್ ತಗೊಂಡ್ರೆ, ಚಾಲೆಂಜ್ ತಗೊಂಡ್ರೆ ಫೇಸ್ ಮಾಡಕ್ ರೆಡಿ. ಏನ್ ರೌಡಿಸಮ್ ಮಾಡ್ತೀಯಾ, ಸಾಯಿಸ್ತೀಯಾ, ಸುಪಾರಿ ಕೊಡ್ತೀಯಾ? ಹೇಳ್ಕೊಂಡಿದ್ಯಲ್ಲ, ಮಾಡೋ, ಅದು ಚಾಲೆಂಜ್ ಮಾಡೋ. ಎಲ್ಲ ಕ್ಲೀನ್ ಆಗಿ ಬರ್ದು ಕೊಟ್ಟು ಬಂದಿದ್ದೀನಿ. ಯಾವ ಟೀಮ್ ಇದು, ಯಾರ ಸಂಚಿದು, ಏನೇನ್ ಮಾಡ್ತಾ ಇದೀರಾ, ಪ್ರತಿ ಒಂದು ಸಹ ನೀವು ಹಾಕಿರುವಂತ ಮಾಧ್ಯಮದಲ್ಲಿ ನ್ಯೂಸ್ಗಳು ಓಡ್ತಲ್ವಾ, ನ್ಯೂಸ್ ಪೇಪರ್ ಅಲ್ಲಿ ಹಾಕ್ಸಿದಿರಲ್ಲ, ಆ ಮಾನಗೆಟ್ಟ ನ್ಯೂಸ್ ಪೇಪರ್ಸ್ ನನ್ನ ಬಗ್ಗೆ ಹಾಕಿರುವಂತವ್ರು, ಆ ಮಾನಗೆಟ್ಟ ನ್ಯೂಸ್ ಚಾನೆಲ್ಸ್ ನನ್ನ ಬಗ್ಗೆ ಹಾಕಿರುವಂತವ್ರು ಎಲ್ಲರೂ ಸರ್ವನಾಶ ವೆರಿ ಸೂನ್ ಆಗಿ ಹೋಗ್ತೀರಾ. ಸತ್ಯಕ್ಕೆ ಕಾಲರೋ ಇಲ್ಲಿ ಮಾಡಿದ್ದು, ನಾನು ಮಾಡಿದ ತಪ್ಪು ನಾನೇ ಅನುಭವಿಸ್ಬೇಕು, ನೀವು ಮಾಡಿದ ತಪ್ಪು ನೀವೇ ಅನುಭವಿಸ್ಬೇಕು. ಕೂತಿರೋ ಜಾಗದಲ್ಲಿ ನರ ಹೇಳ್ಕೊಳ್ಳೋದೆಲ್ಲ ಬಂದ್ಬಿಡು, ನಿನಗ್ ತಾಕತ್ತಿದ್ರೆ, ನಿಮ್ಮ ಅಪ್ಪಂಗ್ ಹುಟ್ಟಿದ್ರೆ ನಂಬರ್ ಹಾಕ್ತೀನಿ, ಅಡ್ರೆಸ್ ಹಾಕ್ತೀನಿ, ಲೊಕೇಶನ್ ಹಾಕ್ತೀನಿ ಅಲ್ಲ, ಅದೆಲ್ಲ ತಾಕತ್ತಿದ್ರೆ ಆನೆ ಜೊತೆ ಆನೆ ಫೈಟ್ ಮಾಡ್ಬೇಕು. ಬೀದಿ ನಾಯಿಗಳನ್ನ ಎಲ್ಲೆಲ್ಲಿ ಒತ್ತರಿಸಿಡ್ಬೇಕು ಅಲ್ಲಲ್ಲಿ ಒತ್ತರಿಸಿದ್ರೆ ಮಾತ್ರ ಸರಿ ನಮಗುನು, ಇಲ್ಲಾಂದ್ರೆ ನಮಗಿರುವಂತ ಬೆಲೆನೂ ಹೋಗ್ಬಿಡುತ್ತೆ. ನಿಮಗೆ ನನಗಿರೋ ಅಷ್ಟು, ನನ್ನ ಕಾಲ್ ಚಪ್ಲಿಗಿರೋ ಅಷ್ಟು ಯೋಗ್ಯತೆ ಆಗ್ಲಿಲ್ಲ ನಿಮ್ಗೆ ಯಾರಿಗೂನು. ನನ್ನ ಬಗ್ಗೆ ಮಾತಾಡ್ಕೊಂಡು, ನನ್ನ ಕಾಲ್ ಹೇಳ್ಕೊಂಡು, ನನ್ನ ವೈಯಕ್ತಿಕ ವಿಚಾರದಲ್ಲಿ ಹೇಳ್ಕೊಂಡಿರ್ತೀರಾ. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತಿಂದ ಪಿ ಮೂರ್ತಿ ಅಂಬೇಡ್ಕರ್ ಹೆಸರು ಹೇಳಬಾರ್ದು, ಅಂಬೇಡ್ಕರ್ ಸಂಘ ಅನ್ನೋದಿರ್ಬಾರ್ದು. ಸುಳ್ಳು ಕಂಪ್ಲೇಂಟ್ ಹಾಕೋದಕ್ಕೆ ಪೊಲೀಸ್ ಸ್ಟೇಷನ್ಗೆ, ಅದ್ರಲ್ಲಿ ಇವತ್ತು ಸಿಕ್ಕಿದಂತ ಮಾಹಿತಿ, ಅನೇಕ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಮಹಿಳೆ ಟೀಮ್ ತಗೊಂಡು FIR ಮಾಡ್ಸೋಕ್ ಹೋಗ್ತಾರಂತೆ. FIR ಯಾಕೆ ಮಾಡಿಲ್ಲ ಅಂದ್ರೆ ಜಗಳ ಮಾಡ್ತಾರಂತೆ ಹೆಂಗಸ್ರು, ಯಾಕ್ ಸರ್ ಮಾಡಲ್ಲ, ಯಾಕ್ ಸರ್ ಅಂತ ಹೇಳ್ಬಿಟ್ಟು. ಸಾಕ್ಷಿ ಇದ್ರೆ ತಗೊಂಡೋಗ್ರು, ಸಂಘಟನೆ ಅಂತ ಹೆಸರು ಇಟ್ಕೊಂಡು ನೀವು ಹೋಗಿ FIR ಮಾಡ್ಸೋದಲ್ಲ. ಇದೇ FIR copy.
ಇದೇ FIR copy ನಿಂದ್ ಎಲ್ಲೆಲ್ಲಿ ಕೇಸ್ ಇದೆ ಅಲ್ಲಿ ನಾನು ಕೊಡ್ತೀನಿ. ಕೆಣಕಿದ್ದು ನೀನು, ನಾನಲ್ಲ. ಯಾಕಂದ್ರೆ ಅವಳು ಯಾವಳ ಪವಿತ್ರ ನಾಳೆ FIR ಆಗುತ್ತೆ ಅಂದ್ರೆ ಇವತ್ ಕಾಲ್ ಮಾಡಿ, ಮೇಡಮ್ ನಿಮ್ ಮೇಲೆ ಹನಿ ಟ್ರಾಪ್ ಕೇಸ್ ಹಾಕಕ್ಕೆ ಪಿ ಮೂರ್ತಿ ಅವರು ಸಂಚು ಮಾಡ್ತಾ ಇದಾರೆ ಮೇಡಮ್, ನಿಮ್ ಮೇಲೆ ಏನೋ ಮರ್ಡರ್ ಕೇಸ್ ಇದೆ ಅಂತ ಮೇಡಮ್, ಅವ್ರು ಸರಿ ಇಲ್ಲ. ಹೌದು ಇದೆ ಕ್ರಿಮಿನಲ್ ಕೇಸು, ಇಲ್ಲ ಅಂತ ಹೇಳಿದೀನಿ ಎಲ್ಲಾದ್ರೂ ಡೇ 1 ಇಂದ ಹೇಳ್ಕೊಂಡ್ ಬರ್ತಾ ಇದೀನಿ. ಹಾಗಂತ ನಿಂತರ ಕಳ್ತನ ಕೇಸ್ ಇಟ್ಕೊಂಡಿಲ್ಲ, ರೌಡಿ ಶೀಟರ್ ಇಟ್ಕೊಂಡಿಲ್ಲ ನಾನು, ಇಲ್ಲ ಎಲ್ಲೂ ಹೋಗಿ ಅಂಬೇಡ್ಕರ್ ಬೋರ್ಡ್ ಹಾಕ್ಬಿಟ್ಟು ರೋಲ್ ಕಾಲ್ ಮಾಡ್ತಾ ಇಲ್ಲ, ಯಾರ್ ಪಿಲ್ಲರ್ ಮೇಲ್ ಪಿಲ್ಲರ್ ಕಟ್ಟಿರ್ತಾರೆ ಆ ಪಿಲ್ಲರ್ಗಳನ್ನ ಓಡಿಸಿ ಅಲ್ಲಿ ಸೆಟ್ಲ್ಮೆಂಟ್ ಮಾಡ್ಕೊಳ್ತಾ ಇಲ್ಲ, ಮಂಗಳೂರಲ್ಲಿ ಹೋಗಿ ಸೆಟ್ಲ್ಮೆಂಟ್ ಮಾಡ್ಕೊಂಡಿಲ್ಲ, ಚಿತ್ರದುರ್ಗದಲ್ಲಿ ಹೋಗಿ ಸೆಟ್ಲ್ಮೆಂಟ್ ಮಾಡ್ಕೊಂಡಿಲ್ಲ. ಎಲ್ಲಾ ಹಿಸ್ಟ್ರಿ ನೀನ್ ಏನ್ ಹೇಳಿದ್ಯಾ 1 ಅವರ್ ಅಲ್ಲಿ ನೀನು ನನ್ನ ಹಿಸ್ಟ್ರಿನ ರಾಜ್ಯದ ಜನತೆಗೆ ತೋರಿಸ್ತೀನಿ ಅಂತ ಹೇಳ್ದೆ, ನೀನ್ ತೋರ್ಸಿಲ್ಲ. ಅದೇ 2 ಅವರಲ್ಲಿ ನಾನು 7 ಜನದ ಮೇಲೆ FIR ಮಾಡಿದೀನಿ. ಅದೇ ನೇರ ಸವಾಲ್ ಆಗ್ತಿರೋದು ನನ್ನ ಕೆಪಾಸಿಟಿ, ನಿನ್ನ ಕೆಪಾಸಿಟಿ. ಮಧುರೈಲಿ ಇದೆಯಲ್ಲ ನಿನ್ನ ಕೆಪಾಸಿಟಿ ಅದು, ನನ್ನ ಕೆಪಾಸಿಟಿ ಇದು. ಒಂದು ಹೆಣ್ಣನ್ನ ಕೆಣಕಿದ್ರೆ ಜಾತಿ ಧರ್ಮ ಭೇದ ಭಾವ ಅಲ್ಲ, ಸತ್ಯಕ್ಕೆ ಮಾತ್ರ ಕಾಲ ಫೈಟ್ ಮಾಡೋದಕ್ಕೆ I'm ready.
ನನಗ್ ಚಾಲೆಂಜ್ ಅಂದ್ರೆ ತುಂಬಾ ಇಷ್ಟ, ಫೈಟ್ ಅಂದ್ರೆ ತುಂಬಾ ಇಷ್ಟ. ಅದು ನಿಮ್ಮಂತವ್ರಂದ್ರೆ ನಿಮ್ಮಂತ ಕಿಡಿಗೇಡಿಗಳು, ಅದು ನರನಾಡಿಗಳಿಲ್ದಿರಂತವ್ರು, ಕ್ಯಾಮ್ರಾ ಮುಂದೆ ದಿಮಾಕು, ಐಡೆಂಟಿ ಕಾರ್ಡ್ ಇಟ್ಕೊಂಡು ಫೋಸು, ಕೋಟು ಬೂಟು, ಐಫೈ ಜೀವನ ಇದು. ನಿಯತ್ತಾಗೆ ಕೆಲ್ಸ ಮಾಡಿ ಬದುಕ್ರಿ. ನನ್ನ ಕೆಣಕಾಕ್ ಹೋಗಿದ್ದೀರಾ, ಅನುಭವಿಸ್ರಿ. ನೀನ್ ಹೇಳಿರುವಂತ ಮಾತುಗಳು, ನೀನ್ ಹೇಳಿರುವಂತ ಪದಗಳಿಗೆ ನೀನು ನೇರ ಉತ್ತರ ವಿತ್ ಡಾಕ್ಯುಮೆಂಟ್ ಬಿಡಬೇಕು. ಯಾಕಂದ್ರೆ ನೀವು ಎಲ್ಲೆಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಎಷ್ಟು ಜನರ ಅಮಾಯಕರನ್ನ ಬಲಿ ಮಾಡಿದ್ದೀರಾ ಅಂತ ಮಾಹಿತಿ ಇವತ್ತು ನನಗ್ ಗೊತ್ತಾಯ್ತು. ನಿಮ್ಮ ಕತೆಗಳು, ನಿಮ್ದು ಟೀಮ್ ಏನೇನ್ ಮಾಡಿದೆ ಇವತ್ತು ಗೊತ್ತಾಯ್ತು ಚೆನ್ನಾಗೆ. ಸೊ ಈಗ ನಾನು ಹೇಳ್ತೀನಿ, ರಾಜ್ಯಾರೋಷವಾಗಿ ಜೈ ಭೀಮ್, ಜೈ ಭೀಮ್ ಅಂತ ರಾಜ್ಯಾರೋಷವಾಗಿ ಹೇಳ್ತೀನಿ. ಯಾಕಂದ್ರೆ ದಲಿತ ಹೆಣ್ಣು ಮಗ್ಳಾಗುಟ್ಟಿ ಅವನ್ ಯಾರೋ ದಲಿತ ನಾಯಕ ಅಂತ ಹೆಸರಿಟ್ಕೊಂಡು ರಾಜ್ಯಾಧ್ಯಕ್ಷ ಅಂತ ಹೇಳಿ ಅವನಿಗೆ ಒಂದ್ FIR ಮಾಡ್ಸಕ್ 5-6 ಜನದ ಜೊತೆ ಬಂದು ಯಾವಳ ಮೇಲೇನೋ ಮಾಡ್ಸಕ್ ಹೋಗಿ ನನ್ನ ಹೆಸರು ಸೇರಿಸ್ತಾ. ನಾನೊಬ್ಳು ದಲಿತ ಹೆಣ್ಣು ಮಗಳಾಗಿ ಸಿಂಗಲ್ ಇಂಡಿಪೆಂಡೆಂಟ್ ವುಮನ್ ಆಗಿ ನೇರವಾಗಿ DCP sir ಆಫೀಸ್ಗೆ ಹೋಗಿ, ನೇರವಾಗಿ ACP madam ಹತ್ರ ಹೋಗಿ ಇರೋ ಅಂತ ದಾಖಲೆ ಕೊಟ್ಟು, ನೀವು ಪೊಲೀಸ್ ಸ್ಟೇಷನ್ ಬಂದು ಇವಳ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಇವಳು ಸರಿ ಇಲ್ಲ, ಇವಳ ಮೇಲೆ ಮಾಧ್ಯಮದಲ್ಲಿ ಇಷ್ಟು ನ್ಯೂಸ್ ಬಂದಿದೆ, ಇಷ್ಟು ಪ್ರಚಾರ ಇದೆ, ಇವಳು ಸರಿ ಇಲ್ಲ ಅಂತ ನೀವೇನೇ ಕೊಟ್ರನು ಅದನ್ನ ಫಸ್ಟೇ ನಾನು ಹೇಳ್ಬಿಟ್ಟಿದ್ದೀನಿ. ಇನ್ ನೀವ್ ಹೇಳೋದೇನು ಇರಲ್ಲ, ಪಾಪ ನಿಮ್ಗೆ ಏನು ರಿಸ್ಕ್ ಕೊಡ್ಬಾರ್ದು ಅಂತ ಹೇಳಿ ಫಸ್ಟ್ ನಾನು ಎಲ್ಲ ಹೇಳ್ಬಿಟ್ಟಿದ್ದೀನಿ. ಈ ತರ ಹಿಂಗ್ ಹಿಂಗಿದೆ, ಪಾಪ ನಿಮಗ್ ಕಷ್ಟ ಕೊಡ್ಬಾರ್ದಲ್ವಾ, ತಿಂದಿರ್ತೀರೋ ಇಲ್ವೋ, ಎನರ್ಜಿ ಇದೆಯೋ ಇಲ್ವೋ, ಸೊ ಎಲ್ಲ ನಾನೇ ಹೇಳಿರ್ತೀನಿ.
ಇವಾಗಿಂದ ಪಿ ಮೂರ್ತಿ ನೇರ ಸವಾಲು, ಹಾಕಿರುವಂತ ಆರೋಪಕ್ಕೆ ವಿತ್ ದಾಖಲೆ, ಪೊಲೀಸ್ ಅವ್ರ ಮುಂದೆ ನೀನು ಬರ್ಲೇಬೇಕು. ನೀನಾ ನಾನ ಫೈಟ್ ಇವಾಗ ಸ್ಟಾರ್ಟ್ ಆಗ್ಲಿ. I am ready to fight. ಯಾವ ತರನ ತಪ್ಪಾಯ್ತು, ಸಾರಿ ಆಯ್ತು, ಸಲಾಂ ಸೀನೇ ಇಲ್ಲ. ಇನ್ ಯಾವ ಪೊಲೀಸ್ ಸ್ಟೇಷನ್ ನೀನು ಹೋಗ್ತೀಯ ಸೆಟ್ಲ್ಮೆಂಟ್ಗೆ, ರಾಜ್ಯಗೆ ಕೇಸ್ ಹಾಕ್ಸಕ್ಕೆ? ಇವತ್ತಿಂದ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ತೀನಿ. ಜೈ ಭೀಮ್ ಅಂತ ಇವತ್ತಿಂದ ವರ್ಡ್ ಸ್ಟಾರ್ಟ್ ಮಾಡ್ತೀನಿ. ಜೈ ಭೀಮ್. ಮೀಡಿಯಾದವ್ರೆ ಆಕ್ರಿ ಇವಾಗ ನ್ಯೂಸ್ FIR copy ಹಾಕ್ತೀನಿ, ಆಕ್ರಿ ನೋಡೋಣ ನಿಮಗ್ ತಾಕತ್ತಿದ್ರೆ. ನನ್ನ ನ್ಯೂಸ್ ಅಂದ್ರೆ ನಿಮ್ಗೆ ತುತ್ತು ಆಹಾರ. ಬರ್ಗೆಟ್ಟಿನ ಎಷ್ಟು ಕೂತಿರ್ಬೋದು, ಕೆಣಕಿದ್ರೆ ಸರ್ವನಾಶ.